ಇದು ನನ್ನ ಮಗಳ ಮನೆನಮ್ಮ. ನಿಮ್ಮ ಹೆಸರು ಹೇಳಿಲ್ಲಲ್ಲ ನೀವು?
ಏನೋ ಒಂದು ಹೆಸರು ಇರ್ತದೆ ಬಿಡತ್ಗೆ, ಆ ಹೆಸರು ಕಟ್ಕೊಂಡು ಏನಾಗಬೇಕಾ?
ಸರಸ್ವತಿ.
ಆ ಏನಲ್ಲಮ್ಮ? ಇಲ್ಲಮ್ಮ, ನನ್ ಮಗಳೆಲ್ಲ ಕಾರುಣ್ಯ. ಲಮ್ಮ, ನನ್ ಮಗಳೇ ಇಲ್ಲಲೇ, ಕಾಣ್ತಾನೆ ಇಲ್ಲ ಅವಳು. ಬೆಳಗ್ಗೆ ನೋಡಿರೋದು ಅವಳನ್ನ.
ಎತ್ತ ಹೋಗಿತ್ತಾಳೆ ಬಿಡು, ಬರ್ತಾಳೆ. ಹ್ಞೂ, ಎತ್ತ ಹೋಗಿತಾರೆ ಆಡ್ಕೊಳಕ ಹುಡುಗರು ಹುಡುಗರು. ರಾಮ್ನು ಇಲ್ಲಂತೆ ಮನೆಗ, ಎತ್ತ ಹೋಗಿತಾರೆ ಬಿಡು.
ಲಪ್ಪ, ಯಾರು ಇವರು?
ಹ್ಞೂ, ನಮ್ಮೂರೇನಮ್ಮ, ನಮ್ಮೂರೇ.
ಅದಾ, ನೋಡ ಇಲ್ಲ ಇಲ್ಲ ನಾನು. ಹ್ಞೂ, ನಮ್ ಚಿತ್ತಪ್ಪನಿದಂದ ಅವನ ನೋರಿ ಅಪ್ಪನ ಯಂತ್ರಾಮ ಚಿತ್ತಪ್ಪನ ಅಲ್ಲ ಚಿತ್ತಪ್ಪ ಅಂದೇ ಇದೆ ತೇಮ್ ನೀನ.
ಹೌದೇನಮ್ಮ, ನಿಮ್ಮ ಚಿಕ್ಕಪ್ಪನಿದ್ದಂಗೆ ಇದ್ದೀನ ನಾನು?
ಹ್ಞೂ, ನಮ್ಮ ಯಂತ್ರಾಮ್ ಚಿತ್ತಪ್ಪ ನಿಂಗೆ ಇದ್ದಿದ್ದು. ಅಯ್ಯೋ, ನಮ್ಮ ಯಂತ್ರಾಮ್ ಚಿತ್ತಪ್ಪ ನೀವು ಇಡಿದ್ರೆ ನಾವೆಲ್ಲ ಎತ್ತನ ನೋಡ್ಕೊಂತಾಡಿ. ಆವಾಗ ನಮ್ಮ ಲಮ್ಮನ ಒಂದುಂತ ಬೆಳೆ ಹಾಕೊಂಡೋದೇ ಸಾಕು, ಬೈಯೋದು ಬೈಯೋದು. ಹ್ಞೂ, ಮನೆಗ್ ಬಂದೇ ಸಾಕು, ಬೈಯೋದು ಬೈಯೋದು ನಮ್ಮ ಲಮ್ಮನ.
ಲೈ, ಮನೆಗೆ ಬಂದಿರೋರ ಹತ್ರ ನಗ್ನಗ್ತಾ ಮಾತಾಡ್ಬಿಟ್ಬಿಟ್ಟು ಏನ ನಿಂದು? ಹಾ.
ಅಮ್ಮ, ಇವನ್ ನೋಡಿ, ನಮ್ ಚಿತ್ತಪ್ಪನ ಆಮೇಲೆ ನಮ್ ಕಲಾವತಿ ಚಿತ್ತಿ ಜ್ಞಾಪಕ ಬಂದಿದೆ, ಅದಕ್ಕೆ ಹೇಳಿದ್ ನಾನು. ನೀವಿಬ್ರು ನೋಡ್ತಾರೆ, ನಮ್ ಚಿತ್ತಪ್ಪನ ನಮ್ ಚಿತ್ತಿನ ನೋದಂಗ ಆಗ್ತದೆ.
ಹೌದಾ, ಹಂಗೆ ಅನ್ಕಮ್ಮ, ಅವರೇ ಬಂದವ್ರೆ ಅಂತ ಅನ್ಕ.
ತಡಿ, ಕಾಪಿ ಹಾಕ ಮತ್ತಿನ ಕಾಪಿ ಕುಡೀರಂತೆ.
ಕಾಪಿ ಎಲ್ಲ ಬೇಡಮ್ಮ, ಕಾಪಿಯನ್ನು ಕುಡಿಯೋ ಅಭ್ಯಾಸ ಇಲ್ಲ ನಮ್ಗ. ಇಂದಮ್ಮ ಹಣ್ಣುಗಳು.
ಬೇರೆ ಚಿತ್ತಿ, ಬೇರೆ ಬೇರೆ ಹಣ್ಣು ಇಕ್ಕೊಂಡು ನೀನೆ. ಹ್ಞೂ, ನಿಂಗೆ ತಿನ್ನಕ್ಕಿಲ್ಲೇ. ಹ್ಞೂ, ನಮ್ಮನೆಗಾವೆ ಬಿಡಗಾವೆ.
ಯಜಮಾನ್ರಿಲ್ಲಮ್ಮ?
ಇಲ್ಲ ಚಿತ್ತಪ್ಪ, ಎಲ್ಲ ಓಡಾಡವ್ರೆ. ಇವತ್ತು ಭಾನುವಾರ ನಾಚ. ಹ್ಞೂ, ಪ್ಯಾಟೆಕ ಎಲ್ಲ ಓಡಾಡವ್ರೆ. ನಮ್ಮ ಯಜಮಾನ್ ತೆಳೆದ ನಗು.
ಹ್ಞೂ, ತಿಳಿಯೋದಮ್ಮ, ತಿಳಿಯೋದು.
ನಮ್ಮ ಮನೆಗೆ ಬಂದಿಡೀರ, ಇವಾಗ ಏನಾರ ತಿನ್ಕೊಂಡು ಹೋಗಕ್ ನೀವು. ಚಾರ್ಜ ಪಾಯ್ತ ಮಾಡಿ ಚಿತ್ತನ ಮಾರಿಯ ಬಂದ ಮಚ್ಚಿನ ನಾನು. ಹ್ಞೂ.
ಏನು ಬೇಜಾರು ಮಾಡ್ಕೊಂಬೇಡಮ್ಮ ಸರ್ಸುವ, ಏನು ಬೇಜಾರು ಮಾಡ್ಕೊಂಬೇಡ. ಹ್ಞೂ, ನಾವು ಊಟ ತಿನ್ನಲ್ಲಮ್ಮ, ತಿನ್ನಲ್ಲ ನಾವು.
ನಮ್ ಕಲಾವತಿ ಹಿಂದೆ ತಡತು ತಡತು ಅಂತ ಇದ್ದಿದ್ದು. ಚೇತಂತಿಡಿ ಎಲ್ಲ ನಮ್ ಕಲಾವತಿ ಚಿತ್ತಿ ಮಾತಾಡೋಗ.
ಹಾಂ, ಅದೇ ಅದೇ, ನಿಮ್ಮ ಕಲಾವತಿ ಚಿಚ್ಚಿ ಅವಳಲ್ಲ, ಅವ್ರ ಹತ್ರ ಸಂಬಂಧಿಗಳು ನಾವು.
ಓ ಅದಾ, ತಡಿ ತಡಿ, ಆತಾತ. ಹ್ಮ್, ಅದೇ ನಮ್ ಚೇತನ್ ಕಲಾವತಿ ಚಿತ್ತಿಯೋಡ ಅವಡ ಅನ್ನು. ಮಗನಲ್ಲ, ಅವ್ರ ಮಗಳನ್ನ ನಮ್ ಚೇತಡನ್ನು ಮದ್ವೆ ಆಗ್ತವನೆ. ಏನ್ ನಿನ್ನೆಲ್ಲ ದಲಾಟ ಅಯ್ಯಪ್ಪನ್ ಬಂದು ಆ ಅವ್ಳಿಗನ್ನತ್ತ ಬುದ್ಧಿ ಎಲ್ಲ ಕೊಂಡ್ ನೀವು ಹೋಗಿ ಹಂಗೆಲ್ಲ ಮಾರಾರಪ್ಪ. ಏನ್ ಮತ್ಯಾ, ನಾನು ಬನ್ನ ಏನು ಮಾಡಕ್ಕಾಗಲ್ಲ ಅಂತ ಹೇಳ್ಬೇಕು.
ಆಯ್ತಾಯ್ತು, ಹೇಳೋಣಮ್ಮ, ಹೇಳೋಣ.
ಅಯ್ಯೋ, ನನ್ ತಲ್ತಾಯ್ತಿತ್ತು. ಮನೆಗೆ ಬಂದು ನಾ ತುದನ್ ಮಾತಾಡ್ತೀರ ನೋಡಿ ನಿಂತಂದಿದ್ದೀನಿ. ತೂತಾಡಿ ಓಡಿ, ನಿಂಬೆಹಣ್ಣು ತಗೋತಾನ ಮಗ ಬರ್ತೀನಿ.
ಏನು ಬೇಡಮ್ಮ, ಏನು ಬೇಡ. ಹ್ಞೂ, ಏನು ಬೇಡ.
ಏನು ಬೇಜಾರು ಮಾಡ್ಕೊಂಬೇಡಮ್ಮ, ಏನು ಬೇಡ ನಮ್ಗ.
ಲಬಾ, ಏನೇ ಇವತ್ತು ತಾತದ ಕವಳ?
ಇಲ್ಲಮ್ಮ, ಹೋಗಿಲ್ಲ. ಹ್ಞೂ, ಹೋಗಿಲ್ಲ. ಇವ್ರನ್ನ ಊರು ಕಳ್ಸ್ಕೊಟ್ಬಿಟ್ಟು ಆಮೇಲೆ ಹೋಗ್ತೀನಿ.
ಓ ಅದ, ನೆಂಟ್ರು ಬಂದವರಂತ ಅವ್ರ ಜೊತೆಗೆ ಇದ್ದೋಳ್ತಿಲ್ಲಪ್ಪ.
<laughs> ಏನೋ ಸಂತೋಷನಮ್ಮ ಅದಕ್ಕೆ.
ನೋಡು, ಮನೆಗಂತ ಬಂದು ಚಿನ್ನಿಟ್ಟು ಓದಿರ ಅಂದೆ ಹೋತಾವಳೆ.
ಇಲ್ಲ ಇಲ್ಲ, ಬೇಜಾರು ಮಾಡ್ಕೊಂಬೇಡಮ್ಮ, ಏನು ತಿನ್ನಲ್ಲ ನಾವು. ಸರಿ, ಬರೋಣೇನಮ್ಮ. ಇನ್ನೊಂದು ಮನೆ ಅದೇ, ಆ ಮನೆಗೆ ಹೋಗ್ಬಿಟ್ಟು ನಾವು ಹೋಗ್ಬೇಕಮ್ಮ. ಸಾಯಂಕಾಲ ಪಟ್ಟಿಗೆ ನಮ್ಮ ಜಾಗ ನಾವು ಸೇರ್ಕೊಬೇಕು.
ಓದಿರಂತ ಇಡುತ್ತಿತ್ತಪ್ಪ ಅತ್ತೇನಂತ ಒಳ್ಳೆ ನಾಳೆನ ನಾಳೆ ದೋಡಿ ಇಲ್ಲೇ ಇಡಿ ನೀವು.
ಎಲ್ಲಿಗೆ ಸಾಧ್ಯನಮ್ಮ, ನಾವಿಲ್ಲೇ ಇದ್ರೆ ಅಷ್ಟೇ ಇನ್ನ.
ಏನು ಪಡ ಇಲ್ಲ ಚಿತ್ತೆ, ಇಲ್ಲ ಇಡಿ ನೀವು, ಏನ್ ಪಡ ಇಲ್ಲ.
ಬೇಡ ಬೇಡ, ನಾವು ಓದ್ತೀರಮ್ಮ, ಬರೋಣ. ಹಾಂ.
ಹಾಂ ಸರಪ್ಪ, ಓಡ್ ಬರ್ರಿ ಓಡ್ ಬರ್ರಿ, ದೇವ್ರು ಒಳ್ಳೇದು ಮಾಡಲಿ. ಓಡ್ ಬರ್ತೀರಮ್ಮ ನಾವು. ಹಾಂ.
ತಾಡುನ್ಯ ನಾವು ಎತ್ತೋಯ್ತೋಡ ಗೊತ್ತಿಲ್ಲ ನಂತ ಆಫೀಸ್ ಎಲ್ಲ ಇವಳು ಅಂದೋತನ ಅವಳು ಇಂದು ಬಂಬುತ್ತಾಳೆ. ಹ್ಞೂ ಚಪಾತಿ ಅತ್ತೆ ಬಂಬುತ್ತಾಳೆ, ನೀನೇ ದುಡ್ಡು ಕೇಳಬೇಡ. ಹ್ಞೂ ಇವಳು ತಾನ ಅವಳು ಹೆಂಗ ಬರ್ತಾಳೆ ಅಂದೆ ಅಂದೆ. ಹ್ಞೂ ಅಂದೆ, ಇಡು ಅಂದೆ ಇಡಿಲ್ಲ. ಹ್ಞೂ ಸರಿ ಹೋಯ್ತು ಬಡಿ, ತಿರ್ಗಾ ಹೋಗಿ ಬರ್ತೀರಾ?
ನೀನು ನೋಡೋಣಮ್ಮ, ನೋಡೋಣ, ಬಂದರೆ ಬರ್ತೀರಮ್ಮ, ಮಾತಾಡ್ಸ್ಕೊಂಡು ಬರ್ತೀರಿ.
ಹ್ಞೂ ಸರಿ ಆತು.
ಇದು ನಮ್ಮದೇ ಮನೆ, ನಮ್ಮನೆ. ಇವಾಗ ನಮ್ಮ ಮನೆ ಆಯಿತು, ನಮ್ಮ ಮಗಳ ಮನೆ ಆಯಿತು, ಇದು ಗೌರಿ ಅವ್ರ ಮನೆ. ಹ್ಞೂ, ಇದೂ ನಮ್ಮ ನೆಂಟ್ರ ಮನೆನೇ. ಶಿವ ಶಿವ ಶಿವನಾ? ಇರಪ್ಪ, ಕೂಗ್ತೀನಿ ಇರಪ್ಪ, ಒಳಗವನೆ.
ಏನಪ್ಪ?
ಅಪ್ಪ, ಯಾರು ನೆಂಟ್ರು ಬಂದವ್ರೆ, ಮಾತಾಡ್ಸೋಗ.
ಯಾರು?
ಶಿವ, ನೀನ್ ಯಾಕೆ ಇಲ್ಲ ಬೆಳಿಗ್ಗೆ ನಮ್ಮ ಅಪ್ಪ ನಮ್ಮ ಅಮ್ಮನ ನೋಡಕ್ಕಂತ? ಆಗ ಬನ್ನವ್ರೆ ನೋರು, ನಿಮ್ಮ ಅಪ್ಪನ ನಿಮ್ಮ ಅಮ್ಮನ.
ಆದಿ, ಏನು ಹೇಳ್ತಾ ಇದೀಯ ನೀನು?
ಶೂ ಗೋಡಗೆ ಮದಬರ ಅನ್ನ ತೇತಂತಾನೆ ನೋರು ಬನ್ನವ್ರೆ ನಿಮ್ಮ ಅಪ್ಪ ನಿಮ್ಮ ಅಮ್ಮ ಮಾತಾಡ ಬೇಗ ಬೇಗ.
ಶಿವ, ಬೆಳಗ್ಗೆ ನೀನು ಕೇಳ್ದಲ್ಲಪ್ಪ, ಅಮ್ಮ ನೀನು ನೋಡಬೇಕು ಅಂತ, ಅದಕ್ಕೆ ಓಡ್ ಬಂದ್ಬಿಟ್ನಪ್ಪ. ನನ್ನ ಕಡೆಯಿಂದ ಈ ಹಣ್ಣುಗಳು ಅಷ್ಟೇ ಅಪ್ಪ ತಕೊಂಬರಕ್ಕಾಗಿದ್ವು.
ಶಿವ, ಹೆಂಗಿದ್ಯಪ್ಪ?
ಹ್ಞೂನಪ್ಪ, ಚೆನ್ನಾಗಿದ್ದೀನಿ. ಇದೇನು ಕನಸ ನಿಜನಪ್ಪ?
ನಿಜನೇಪ್ಪ, ನಿಜನೇ.
ಅಪ್ಪ ಅಮ್ಮ, ನೀವು ಎಷ್ಟು ಪ್ರೀತಿ ಕಂಡಿದ್ದೀರ ನನ್ನ ಮೇಲೆ? ಆ? ಇಷ್ಟು ಪ್ರೀತಿ ಕಂಡಿರೋರು ನನ್ನನ್ನು ಬಿಟ್ಬಿಟ್ಟು ಯಾಕಮ್ಮ ಹೋಗಿದ್ವು?
ಕೆಲವೊಂದು ಪರಿಸ್ಥಿತಿಗಳಪ್ಪ, ಏನು ಮಾಡೋಕ್ಕಾಗಲ್ಲ ಪರಿಸ್ಥಿತಿಗಳು.
ನೋಡಿದ್ನಲ್ಲ ನಿಮ್ಮನ್ನ, ಅಷ್ಟೇ ಸಾಕು, ಅಷ್ಟೇ ಸಾಕು ಅಪ್ಪ ಅಮ್ಮ. ಅಳ್ಬಾರ್ದು ಅಳ್ಬಾರ್ದು. ಇವಾಗ ನಿಮ್ಮ ದೊಡ್ಡಪ್ಪನು ನಿಮ್ಮ ದೊಡ್ಡಮ್ಮನಿ ಏನು ಕಮ್ಮಿ ಮಾಡೋರಪ್ಪ ನಿಂಗ? ಏನು ಕಮ್ಮಿ ಮಾಡೋರು ಹೇಳು? ಚೆನ್ನಾಗಿ ನೋಡ್ಕೊಂತ ತಾನೇ? ಹ್ಞೂನಮ್ಮ, ನನ್ನನ್ನು ಅವ್ರ ಮಗನ್ಕಿಂತ ಹೆಚ್ಚಾಗಿ ನೋಡ್ಕೊಂತವ್ರಮ್ಮ. ಮತ್ತೆ ಯಾಕೆ ಅಳ್ತಾ ಇದೆಯಾ? ಅಳ್ಬೇಡ, ಸುಮ್ಮನೆ ಅಳ್ಬಾರ್ದು. ನೀನು ನೋಡಬೇಕು ಅಂತ ಹೇಳ್ದಲ್ಲ, ಅದಕ್ಕೆ ನಾವು ಬಂದ್ರಪ್ಪ. ಹಾಂ, ನೀನು ನೋಡ್ಕೊಂಡು ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದ್ರಪ್ಪ, ಅಳ್ಬಾರ್ದು. ಹ್ಞೂ ಅಮ್ಮ, ಅಮ್ಮ 2 ದಿವಸ ಇರ್ರಮ್ಮ, ಹೋಗಿರಂತೆ. ಇಲ್ಲಪ್ಪ, ಇಲ್ಲ ಇಲ್ಲ, ಇರೋಕ್ಕಾಗಲ್ಲ, ನಾವು ಹೋಗ್ಬೇಕು. ಅಳ್ಬೇಡ ನೀನು, ಸುಮ್ಮನೆ ಇರು. ಯಾಕೆ ಅಳೋದು? ಹಾಂ, ಯಾಕೆ ಅಳೋದು ಹೇಳು? ನಮ್ಕಿನ್ನ ಹೆಚ್ಚಾಗಿ ನೋಡ್ಕೊಂತ ಇರ್ತಾನೆ ಇವ್ರು. ನಮ್ಮ ನೋಡ್ಕೊಂತಾರೆ.
ಅಳ್ಕೂಡ್ಕಂದ ನಗ್ನಗ್ತಾ ಇರಬೇಕು. ಜೀವನ ಹೆಂಗೆ ಬಂದರೆ ಹಂಗೆ ಸ್ವೀಕರಿಸ್ಬೇಕಪ್ಪ. ನಮ್ದೇನಿಲ್ಲ, ಮ್ಯಾಲೊಬ್ನವನೇ ಅವನು, ಅವನು ಆಡ್ಸೋದು ನಮ್ಮನ್ನ, ನಮ್ದೇನಿಲ್ಲ. ಸವಿತಕ ಮಾತು ಬರ್ತದ, ಈ ಮಾತು ಚೆನ್ನಾಗಿ ಜ್ಞಾಪಕ ನನ್ನ ಮಾತು. ಅವಳು ಯಾವತ್ತು ಒಳ್ಳೆಯವಳು ಆತಳ ಆವತ್ತು ಬಾಯಿ ಮಾತು ಬರ್ತದೆ, ಅಲ್ಲಿವರೆಗೂ ಬಾಯಿ ಮಾತು ಬರಲ್ಲ.
ಯಾಕಪ್ಪ?
ಸುಮ್ಮನೆ ಇಲ್ದಿದ್ದೆಲ್ಲನೂ ಚಿಕ್ಕತ್ತಿಗೆ ಕೇಳಿ ತಲೆ ಕೆಡಿಸ್ಬಿಡ್ತಾಳಪ್ಪ. ಸಂಸಾರ ಇನ್ನಷ್ಟೇನ ನಿಂಗೆ ಗೊತ್ತು ಅಂತ ಅವ್ರಿಬ್ರಿಗೆ ಏನೋ ಗೊತ್ತಾಗ್ಬಿಟ್ರೆ ಅಷ್ಟೇ, ಕೂತಿತ್ತವೆ ಪ್ರಾಣ ಬಿಟ್ಬಿಡ್ತಾರೆ. ಹ್ಞೂ, ಅವ್ರಿಗೆ ತಿಳಿಯೋದು ಬೇಡ.
ಹ್ಞೂನಪ್ಪ, ನೀನು ಹೇಳ್ತಾ ಇರೋದು ನಿಜನೇ. ಅವ್ರಿಗೆ ಈ ವಿಷಯ ತಿಳಿಯೋದೇ ಬೇಡಪ್ಪ.
ಬರೋಣಪ್ಪ ಶಿವ, ಹಾಂ ಬರೋಣ.
ಅಲ್ಲ, ನಗು ನಗ್ತಾ ಕಳ್ಸ್ಕೊಡ್ಬೇಕು. ನೀನು ಸಪ್ಪಗೆ ಇದ್ರೆ ನಮ್ಗೆ ಬೇಜಾರಾಗ್ತದೆ ನೋಡ್ಕೊ. ಎರಡು ಮಾತು ಕೂಡ ಮಾತಾಡಿಲ್ಲಲ್ಲಮ್ಮ, ಅವಾಗ ಓದ್ತೀನಿ ಓದ್ತೀನಿ ಅಂತ ಇದ್ದೀರಾ. ನಾವ್ ಇಲ್ಲಿರೋಷ್ಟು ಪುಣ್ಯ ಕೇಳ್ಕೊಂಡ್ ಬಂದಿಲ್ಲಪ್ಪ, ಇಲ್ಲಿರೋಷ್ಟು ಪುಣ್ಯ ಕೇಳ್ಕೊಂಡ್ ಬಂದಿಲ್ಲ. ನಾವು ಓದ್ತೀರಪ್ಪ, ಹಾಂ ಓದ್ತೀರಿ. ನಾವು ನಿನ್ನ ದಿನ ನೋಡ್ತಾ ಇರ್ತೀರಪ್ಪ. ಇಷ್ಟು ದಿನದಿಂದ ನಾನೆಲ್ಲೋ ನಿಮ್ಮ ಅಪ್ಪನೆಲ್ಲೋ ಇದ್ರಿ, ಇವಾಗ ಒಂದೇ ಹತ್ರ ಇದ್ದೀರಿ. ನಾವು ನಿನ್ನ ದಿನ ನೋಡ್ತೀರಿ, ದಿನಾ ನೀನು ಒಳ್ಳೇದು ಕೆಟ್ಟದ್ದು ಎಲ್ಲದಕ್ಕೂ ಕಾಯ್ಕೊಂತೀರಿ. ನೀನೇನು ಬೇಜಾರು ಮಾಡ್ಕೊಂಬೇಡ ಮಗನೇ. ಹಾಂ ಹ್ಞೂ ಸರಿ ನಮ್ಮ.
ಅಯ್ಯಯ್ಯ, ತಿರ್ಗಾ ಏನಕ್ಕೆ ಹೇಳ್ತಾ ಇರೋದು? ಅಳ್ಬಾರ್ದು, ನಾವು ನಿನ್ನ ಜೊತೆಗೆ ಇದ್ದೀರ ಅನ್ಕೋ. ಹಾಂ,
ನಿನ್ಗೇನು ತೊಂದರೆ ಆಗಲ್ಲ, ನೀನು ಆರಾಮಾಗಿರಪ್ಪ, ಆರಾಮಾಗಿರು.
ಅನ್ಬತ್ತವನು ಅನ್ಬತ್ತವನು, ಅಳ್ಬೇಡ ಅಳ್ಬೇಡ. ಓ ಶಿವ.
ಅಪ್ಪ.
ನೋಡಪ್ಪ, ನನಗೇನೋ ಜ್ಞಾಪಕ ಇಲ್ಲಪ್ಪ ಇವ್ರು ಯಾರು ಏನು ಅಂತ. ಹೇಳು ಹೇಳು ಅಂತಂದ್ರೆ ಬಾಯೇ ಬಿಟ್ರು. ಹ್ಞೂ, ಇರ್ಲಿ ಇರ್ಲಿ ಅಂತ ಅವ್ರೆ. ನಿಂಗೇನು ಜ್ಞಾಪಕ ಅದಪ್ಪ? ಯಾರಪ್ಪ ಇವ್ರು? ಏನೋ ಸವಿತಮ್ಮನವ್ರ ಕಡೆಯವರ ಏನೋ?
ಹ್ಞೂ ಹೌದೌದು, ಸವಿತಾ ಕಡೆಯವರು. ಹ್ಞೂ.
ಏನೋ ನಂಗೇನೋ ಅನುಮಾನ, ಅವ್ರೇನೋ ಬಾಯ್ ಬಿಟ್ಟು ಹೇಳ್ತಾ ಇಲ್ಲ.
ಇರ್ಲಿ ಬಿಡಪ್ಪ, ಏನೋ ಪ್ರೀತಿ ವಿಶ್ವಾಸದಿಂದ ನಮ್ಮ ಮನೆಗೆ ಬಂದ್ರಲ್ಲ ಅಷ್ಟೇ ಸಾಕು, ಯಾರಾದ್ರೆ ಏನು.
ಇವ್ರ ಜೊತೆಗಿದ್ರೆ ಏನೋ ಒಂಥರ ಸಂತೋಷ ನಂಗೆ. ಹ್ಞೂ, ಇರ್ಲಿ ಅಂತಂದ್ರೆ ಇರಲ್ಲ ಅಂತ ಅವ್ರೆ.
ಅಪ್ಪ.
ರುದ್ರ ಬರಯ್ಯ, ಎಲ್ಲ ಹೋಗಿದ್ದೆ?
ಅಪ್ಪ, ರಾಜಪ್ಪ ಹೋಗ್ಬಿಟ್ಟಂತೆ.
ಏಯ್, ಏನೋ ಹಿಂಗೆ ಹೇಳ್ತಾ ಇದ್ಯಾ? ಚೆನ್ನಾಗವನೇ ಅಂತ ಹೇಳಿದೆ ಪಂಡಿತ್ರು. ಎಲ್ಲ ನಾಟಿ ಔಷಧಿ ಕೊಡಿಸ್ಬೇಕಂತ ಪಾಪನ್ ಕೈಗೆ ನಿನ್ ಕಾಸೆಲ್ಲ ಕೊಟ್ಟಿದ್ದೀನಿ ಕೊಡ್ಸು ಅಂತ. ಇದ ನಿಂಗೆ ಹೇಳ್ತಾ ಇದ್ಯಾ?
ಏನಪ್ಪ, ನಂಗೇನು ತಿಳಿದು ಹೋಗ್ಬಿಟ್ನಂತಪ್ಪ.
ಅಯ್ಯ ಭಗವಂತ, ತೆರಿಕೆ, ನಮ್ಮ ಕಣ್ಣು ಮುಂದೆ ಹುಟ್ಟಿದ ಮಕ್ಕಳೆಲ್ಲ ಓದ್ತಾವಲ್ಲಪ್ಪ. ಇಲ್ಲೇ ಇರ್ತೀರೇನಮ್ಮ? ಒಂದು ರೋಸ್ಟ್ ಹಂಗೆ ಹೋಗಿ ಹಂಗೆ ಬಂದ್ಬಿಡ್ತೀನಿ. ಹ್ಞೂ ಸರಿನಾ, ಆಯ್ತು, ಹೋಗ್ಬಿಟ್ಟು ಹೋಗ್ರಿ.
ಓ, ಯಾರೋ ನೆಂಟರು ಬಂದವ್ರೆ?
ಹ್ಞೂನಪ್ಪ, ನಿಮ್ಮ ಮನೆಗೆ ನೆಂಟರು ಬಂದಿದ್ದೀರಿ.
ಮಾವ್, ಕಾಪಿ ಕಮ್ಮ.
ಬಂದೆ ಬಂದೆ.
ಏ ಕಲಾವತಿ, ನಮ್ಮಿಂದ ಎಂಥ ಕೆಲಸ ಆಯ್ತು ನೋಡ್ತಾ?
ಏನಾಯ್ತು?
ಓ, ರಾಮನು ಕಾರುನ ಎತ್ತಿದ್ರೆ ಪಾಪ ಅವನ್ನ ಕಾಪಾಡೋರಲ್ಲ. ನಾವೆಂಥ ಕೆಲಸ ಮಾಡಿದ್ರು ನೋಡು. ಇನ್ನು ಯಾವಾಗನ ಬಂದಿದ್ರು ಸರ್ ಹೋಗೋದು. ಬಿರಿ ನಡಿ, ಬಿರಿ ನಡಿ.
ಓ, ರಾಮು ಕಾರುಣ್ಯ ಎಲ್ಲವರಲ್ಲ?
ಹ್ಞೂ, ಎಂಥ ಕೆಲಸ ಆಗೋಯ್ತು ಪಾಪ? ಏನಾಯ್ತು ಅವನ್ಕ?
ಅಯ್ಯೋ, ಎಂಥ ಕೆಲಸ ಆಗುತ್ತವ. ಹಾಂ ನೋಡು, ಯಾವ ಟೈಮಾಗ ಏನೇನಾಗಬೇಕು ಅದೇ ಆಗೋದು.
ನಡಿ ಬಿರಿ ಬಿರಿ, ನಾವ್ರಿಬ್ಬರು ಕೆಲಸ ನಡಿ.
ಅಮ್ಮ, ಬಿರಿ ಬಿರಿ ಏನು ಅಡುಗೆ ಮಾಡಮ್ಮ.
ಎತ್ತದ್ರ ಹರ್ಷಂಕ್ರ?
ಅವಳು ಓದಿಡು ಓದಿಡು, ಅವಳು.
ಎಲ್ಲಿಗೆ ಹೋದ್ರು?
ಓದಿಡು ಓದಿಡು ಅವಳು. ಹ್ಞೂ, ಓದಿಡು ಅಷ್ಟೇ.
ಅಯ್ಯ.
ಮುಂದುವರಿಯುವುದು.